ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ MADIVALAMMANadagoud ಗುರುಮಾತೆಯರವರ ಒಂದು ಅತಿಥಿ ಪರಿಚಯವನ್ನು ನೀಡುವಂತಹ ಸುಸಮಯ. ಈ ಮಹನೀಯರು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಅಗಾಧವಾದ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಈ ಮಹನೀಯರು ಮೂಲತಃ ಹೆಸರು, ಪೂರ್ಣ ಹೆಸರು ಶ್ರೀಮತಿ ಮಡಿವಾಳಮ್ಮ ಎಸ್ ಜೆ ನಾಡಗೌಡ್, ಸಹ ಶಿಕ್ಷಕಿ, GMPS Balaganur. ಇವರ ಜನ್ಮಸ್ಥಳ ಮಲ್ಲ, ತಾಲೂಕ್ ಸುರ್ಪುರ್, ಜಿಲ್ಲಾ ಯಾದಗಿರಿ. ಇವರ ವಿದ್ಯಾರ್ಹತೆ PUC, TCH, BA, B.Ed. ಇವರ ಜನ್ಮ ದಿನಾಂಕ 15-7-1980. ಇವರು ಶಿಕ್ಷಕ ವೃತ್ತಿಗೆ ಸೇರಿರುವಂತಹ ದಿನಾಂಕ 1-8-2002. ಇವರ ಕಾಲೇಜು ಶಿಕ್ಷಣ ಕೆಂಬಾವಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಕಲಬುರಗಿ. ಇವರು TCH ಮುಗಿಸಿರ್ತಕ್ಕಂಥದ್ದು ಕಲಬುರಗಿಯಲ್ಲಿ. ಇವರ B.Ed ಒಂದು ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥದ್ದು IGNOU ಸಂಸ್ಥೆ, ವಿಜಯಪುರ. ಇವರ ತಂದೆಯ ಹೆಸರು ದಿವಂಗತ ಶ್ರೀ ಡಾಕ್ಟರ್ ಸೋಮನಗೌಡ ಎಂ ಗುಂಡಕ್ನಾಳ್.